ಎಲ್ಲ ಮಾತಾಡಬೇಡಿ ಒಂಚೂರು.
ಪ್ರೀತಿಯ ನನ್ನ ತಾಯಂದಿರೇ, ನನ್ನ ಅಣ್ಣ ತಮ್ಮಂದಿರೇ, ಹಾಗೂ ಈ ಕಾಡಿನಲ್ಲೇ ವಸಾಹತು ಸಾಯಿಗಳ ಕಾಲದಿಂದನೂ ಕೂಡ, ಸಿಂಧೂ ಕಣಿವೆ ನಾಗರಿಕತೆಯ ನಾಗರಿಕತೆಯ ಕಾಲದಿಂದನೂ ಕೂಡ ತಾವು ಈ ಪವಿತ್ರವಾದಂಥ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ತಾವು ತಮ್ಮದೇ ಆದಂಥ ಒಂದು ಸಾಂಸ್ಕೃತಿಕವಾದಂಥ ಸಾಂಪ್ರದಾಯಿಕ ಮತ್ತು ಧಾರ್ಮಿಕವಾದಂಥ ಜೀವನವನ್ನ ತಾವೇನ್ ನಡ್ಸ್ಕೊಂಡು ಬಂದಿದ್ರಿ. ಇದು ನಿಜಕ್ಕೂ ಮನುಕುಲ ಒಮ್ಮೆ ನಿಮಗೆ ಕೈ ಎತ್ತಿ ಮುಗಿಬೇಕಾಗತ್ತೆ. ಬಹುಶಃ ನಾನು ಇಲ್ಲಿ ತನಕ ಕೇವಲ ಕಾಡು ಅಂದ್ರೆ ಕಾಡಿನ ಮರಗಳು ಶ್ವಾಸಕೋಶ ಅಂತೇಳಿ ನಾನು ಭಾವಿಸಿದ್ದೆ. ಬಹುಶಃ ನಾನು ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಬಹಳ ಅಪರೂಪದ ಜನ್ಮ ಮಾನವ ಜನ್ಮ. ಈ ಮಾನವ ಜನ್ಮಕ್ಕೆ ಮುಂದಿನ ದಿನಗಳಲ್ಲಿ ಶ್ವಾಸಕೋಶ ಯಾರು ಅಂತ ಏನಾರು ಕೇಳಿದ್ರೆ ಈ ನನ್ನ ಆದಿವಾಸಿ ಜನಾಂಗದವರು ಅಂತನೂ ಕೂಡ ಬಹಳ ಹೆಮ್ಮೆಯಿಂದ, ಪ್ರೀತಿಯಿಂದ ಕೂಡ, ಬಹಳ ಗೌರವದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ತಾಯಂದಿರೇ, ತಾವು ಪಟ್ಟಂತ ಕಷ್ಟ ಈ ತಾಯಿಯ ಮಣ್ಣಿಗೆ ಹರಪ್ಸೋದ್ ಮುಖಾಂತರ ನಿಮ್ಮ ಹಕ್ಕನ್ನ ತಾವೇನ್ ಕೇಳ್ತಿದ್ದೀರಿ, ಆ ಹಕ್ಕುಗಳಿಗೆ ಮುಂದಿನ ದಿನಗಳಲ್ಲಿ ಎಲ್ಲಿಯೂ ಕೂಡ ಪದಚ್ಯುತಿ ಬರದೆ ತಮ್ಮ ಬದುಕಿಗೆ ಒಂದು ಗೌರವಯುತವಾದಂತ ಒಂದು ಮನ್ನಣೆ ಮಹತ್ವ ಸಿಗುವಂತಕ್ಕಂಥ ನಿಟ್ಟಿನಲ್ಲಿ ತಾವೇನ್ ಇವತ್ತು ಎಲ್ಲರೂ ಒಗ್ಗಟ್ಟಿನಿಂದ ಈ ನಿಮ್ಮ ಮೂಲ ಜಾಗ ಅಥವಾ ನಿಮ್ಮ ಜಮಾ ಅಂತ ಏನಿದೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಾವು ಕೂತಿದ್ದೀರಿ. ಬಹುಶಃ ಇದು ಬರ್ಬಾರ್ದಾಗಿತ್ತು, ಇದು ಬೇಡ್ದಾಗಿತ್ತು ಅನ್ಕೊಂತೀನಿ. ಬಹುಶಃ ನಿಜಕ್ಕೂ ನಾಗರಿಕತೆಯ ಮೂಲ ಅಂತ ಏನಾರು ಇದ್ರೆ ಅದು ನೀವು. ಇವತ್ತೇನಾರು ಆಧುನಿಕತೆ ಭರಾಟೆಯಲ್ಲಿ ನಾವ್ ಈ ರೀತಿ ಬದುಕ್ತಿದೀವಿ ಅಂದ್ರೆ ಅದಕ್ಕೆ ಕಾರಣಕರ್ತರು ನನ್ನ ಆದಿವಾಸಿ ದೈವ ಸಂಭೂತರು ಕೂಡ ಅಂತನೂ ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಹಾಗಾಗಿ ನಿಮ್ಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು. ಬಹುಶಃ ಇದು ಶೋಚನೀಯ ಅಂತೇಳಿ ನಾನಾದ್ರೂ ಕೂಡ ಖಂಡಿಸ್ತಾ ತಮ್ಮ ಮನವಿಯನ್ನ ತಾವೇನ್ ಕೇಳಿದ್ರಿ ಅದನ್ನ ನಿಮ್ಮ ಮುಖಂಡರುಗಳ ಜೊತೆ ನಾನು ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಕೂಡ ನಿಮ್ಮ ಏನು ನೋವಿಗೆ ಸ್ಪಂದಿಸುವಂತ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಬೆನ್ನೆಲುಬಾಗಿ ಇವತ್ತು ತಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸ್ವೀಕರಿಸಿದ ಅಪಾರ ಜಿಲ್ಲಾಧಿಕಾರಿಗಳು ಏನಿದ್ದಾರೆ, ಅಡಿಷನಲ್ ಡಿ ಸಿ ಏನಿದ್ದಾರೆ, ಅವ್ರು ಏಳು ದಿನ ಗಡುವನ್ನ ನನಗೂ ನನಗೂ ಹೇಳಿ ಹೋಗಿದ್ದಾರೆ, ತಮಗೂ ಕೂಡ ತಿಳಿಸಿದ್ದಾರೆ. ಈ ಏಳು ದಿನಗಳ ಒಳಗೆ ಪಕ್ಕದ ನಮ್ಮ ಆ, ನೆರೆ ರಾಜ್ಯ, ನೆರೆ ಜಿಲ್ಲೆ ಆದಂತ ಕೊಡಗಿನ ಜಿಲ್ಲಾಧಿಕಾರಿ, ನಮ್ಮ ಜಿಲ್ಲಾಧಿಕಾರಿ ಜಂಟಿ ಒಂದು ಸಭೆಯನ್ನ ಕರೆದು ತಾವು ಇವತ್ತೇನ್ ಕೇಳ್ಕೊಂಡಿದ್ದೀರಿ ಈ ಹಕ್ಕುಗಳನ್ನ ಅಥವಾ ನಿಮ್ಮ ಕನಸುಗಳನ್ನ ನನ್ಸ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮೈಸೂರು ಮತ್ತು ಕೊಡಗು ಪ್ರಾಂತ್ಯದ ಜಿಲ್ಲಾಧಿಕಾರಿಗಳಿದ್ದಾರೆ ಎಂಬ ಮಾತನ್ನ ಬಹಳ ಸ್ಪಷ್ಟತೆಯಿಂದ ತಾವು ಬರವಣಿಗೆ ಮುಖಾಂತರ ಕೇಳಿದ್ರು. ನಾನೇ ಇದ್ದೇನೆ, ನಾನೇ ಬರವಣಿಗೆ ಅಂತೇಳಿ ಇವಾಗ ನಿರ್ಗಮಿಸಿದ್ದಾರೆ. ಸೊ ಅವರು ಬಂದು ನಿಮ್ಮ ಒಂದು ಕೋರಿಕೆನ ಬೇಡಿಕೆನ ಸ್ವೀಕರಿಸಿದ್ದಾರೆ.
ಏಳು ದಿನಗಳಲ್ಲಿ ನಿಮ್ಮ ಕೋರಿಕೆಗೆ ಅಥವಾ ನಿಮ್ಮ ಬೇಡಿಕೆಗೆ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ವಿಫಲರಾದಂಥ ಸಂದರ್ಭದಲ್ಲಿ ನಮ್ಮ ನಿಜಕ್ಕೂ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಯಾವ ಕಾನೂನು ತಜ್ಞರು ಕೂಡ ನಿಮ್ಮ ಮುಂದೆ ತಲೆಬಾಗ್ಬೇಕಾಗ್ತದೆ. ಎಷ್ಟು ಸ್ಪಷ್ಟತೆ, ಎಷ್ಟು ಕಾನೂನು ನೀತಿ ನಿಯಮಾನುಸಾರವಾಗಿ ನೀವು ಮಾತನಾಡಿದ್ರಿ. ಪುರಾತನದ ಆಕ್ಟ್ ಏಯ್ಟೀನ್ ಏಯ್ಟಿ ಸೆವೆನ್ ಅವತ್ತಿಂದನೂ ಕೂಡ ನೀವು ನಿನ್ನೆ ಮೊನ್ನೆ ಬಂದಂತ ರೆಗ್ಯುಲೇಷನ್ ಆಕ್ಟ್ ಕೂಡ ನೀವು ಬಹಳ ಸ್ಪಷ್ಟತೆಯಿಂದ ನಮಿಸಿದಿರಿ, ಸ್ಪಷ್ಟತೆಯಿಂದ ಕೇಳ್ತಾ ಇದ್ದೀರಿ. ಖಂಡಿತ ನಿಮ್ ಈ ಸ್ಪಷ್ಟತೆನೇ, ಈ ನಿಮ್ಮ ಗುರಿನೇ ನಿಮ್ಮ ಖಂಡಿತ ಮುಂದೊಂದಿನ ನಿಮ್ಮೆಲ್ಲರ ಬದುಕಿಗೂ ಬೆಳಕಾಗುತ್ತೆ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಕೈ ಮುಗಿದು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಹೊಸ ವರ್ಷದ ಹೊಸ್ತಿಲಲ್ಲಿ ತಾವೆಲ್ಲ ಇದ್ದೀರಿ. ಈ ಎರಡ್ ಸಾವಿರದ ಇಪ್ಪತ್ತಾರಲ್ಲಾದ್ರೂ ಕೂಡ ನಿಮ್ಮೆಲ್ಲರ ಕನಸು ನನ್ಸಾಗ್ಲಿ, ನಿಮ್ಮೆಲ್ಲರ ಬದುಕು ಬಂಗಾರವಾಗ್ಲಿ, ನೀವು ಕೇಳ್ಕೊಂಡಿರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ನಿಮಗೆ ದೊರಕಿಸಿ ಕೊಡುವ ತನಕ ನಿಮ್ಮೊಂದಿಗೆ ನಿಮ್ಮ ಅಣ್ಣ ತಮ್ಮಂದನಾಗಿ, ನಿಮ್ಮ ಮಗನಾಗಿ ನಿಮ್ಮೊಂದಿಗೆ ನಾನು ಕೂಡ ಇದ್ದೇನೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವು ಹಮ್ಮಿಕೊಂಡಿರ್ತಕ್ಕಂಥ ಈ ಏನು ತಾವೊಂದು ಗಡುವು ಹಾಕೊಂಡಿದ್ರಿ, ನಮ್ಗೆ ಒಂದು ಭರವಸೆ ಅಲ್ಲ, ಒಂದು ಅನುಷ್ಠಾನ, ಒಂದು ಬರವಣಿಗೆ ಸಿಗ ತನಕ ನಾವಿಲ್ಲ ಎದ್ದೇಳೋದ್ ಬೇಡ ಅಂತೇಳಿ ತಾವೆಲ್ಲರೂ ಒಕ್ಕೋರೆ ಮೇಲೆ ತೀರ್ಮಾನ ತಗೊಂಡಿದ್ರಿ. ಬಹಳ ಸಂತೋಷ. ಬಹುಶಃ ಈಗ ಅವ್ರು ಬಂದು ಹೇಳಿದ್ದಾರೆ, ಬಹುಶಃ ಬಂದಿದ್ದಾರೆ, ಬಂದು ತಗೊಂಡಿದ್ದಾರೆ ಮನವಿಯನ್ನ. ಯಾಕೆಂದ್ರೆ ತಾವು ಇಷ್ಟು ವರ್ಷನೇ ಕಾದಿದ್ದೀರಿ. ನಾನು ನಿಮ್ಮನ್ನ ದೈವ ಸಂಭೂತರು ಅಂತೇಳಿ ಹೃದಯದಿಂದ ಹೇಳಿದ್ದೇನೆ. ನಿಜಕ್ಕೂ ತಾವೆಲ್ಲ ವಿಚಾರವಂತರು, ಬುದ್ಧಿವಂತರು. ಕೇವಲ ನೀವಿನ್ನೂ ಪಾಶ್ಚಿಮಾತ್ಯಕ್ಕೆ ಒಳಗಾಗದೆ ಈ ಸಂಸ್ಕೃತಿಯನ್ನ, ಈ ನಾಡಿನ ಘನತೆಯನ್ನ, ಈ ನಮ್ಮ ರಾಜ್ಯದ ಒಂದಷ್ಟು ಏನಿದೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ವನಸಿರಿ ನಾಡಂತ ಏನು ಇವತ್ತು ಮಾತಾಡ್ತಿದ್ದಾರೆ, ಈ ವನಸಿರಿ ನಾಡನ್ನ ನಿಜವಾಗ್ಲೂ ಉಳಿಸಿ ಬೆಳೆಸಿದವರು ಅರಣ್ಯ ಇಲಾಖೆಯವರಲ್ಲ ಅಥವಾ ನಮ್ಮ ಸರ್ಕಾರ ಅಲ್ಲ. ನಿಜವಾಗ್ಲೂ ವನಸಿರಿ ನಾಡನ್ನ ಉಳಿಸಿ ಬೆಳೆಸಿ ಕಾಪಾಡಿ ಮುಂದಿನ ಪೀಳಿಗೆಗೆ ಏನಾದ್ರೂ ಕೊಡುಗೆ ಕೊಟ್ಟವರು ಕೊಡವೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಏನಾದ್ರು ಇದ್ರೆ ಅದು ನನ್ನ ಈ ಪ್ರೀತಿಯ ಆದಿವಾಸಿಗಳಿಂದ, ಮೂಲ ನಿವಾಸಿಗಳಿಂದ ಮಾತ್ರ ಸಾಧ್ಯ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ನಿಮಗೆ ತೊಂದರೆ ಆಗೋದು ತರ ಅಲ್ಲ, ನಿಜಕ್ಕೂ ಇದು ವರನ ಶಾಪನ ಗೊತ್ತಿಲ್ಲ. ಆ ಭಗವಂತ ನಿಜವಾಗ್ಲೂ ಇದ್ರೆ ನಿಮ್ಗೆ ನಾಳೆಯಿಂದ ಒಳಿತ್ ಮಾಡ್ಲಿ, ನಿಮ್ಮೆಲ್ಲರ ಬದುಕು ಬಂಗಾರ ಆಗ್ಲಿ. ಏಳು ದಿನ ಬೇಡ, ಸೋಮವಾರ ಮಂಗಳವಾರ ನಂತರ ನಾನು ಶಿವ ಅವ್ರ ಜೊತೆ ಅವ್ರ ಜೊತೆ ಮಾತಾಡಿದ್ದೇನೆ. ಅವ್ರೇನಾದ್ರೂ ನಿಮ್ಗೆ ಪ್ರತ್ಯುತ್ತರ ಒಳ್ಳೆ ರೀತಿಯಲ್ಲಿ ಕೊಡ್ಲಿಲ್ವಾ, ಅವರು ನಿರ್ಧಾರ ಹೇಳಿದ್ರು. ಬಹಳ ಬಹಳ ಸಂಯೋಜಿತವಾದಂಥದ್ದು. ಸರ್ಕಾರವೇ ನಿಮ್ಮನೆ ಬಾಗಿಲು ಬರ್ಬೇಕು, ಸರ್ಕಾರನೇ ನಿಮ್ಮನೆ ಬಾಗಿಲು ಬರ್ಬೇಕು ವಿನ ನೀವು ಸರ್ಕಾರ ಬರಬಾರ್ದು. ಸರ್ಕಾರ ಇರೋದ್ ನಿಮ್ಗೆ, ಸರ್ಕಾರ ಇರೋದ್ ನಿಮಗೆ, ನಿಮ್ಮ ನೋವಿಗೆ ಸರ್ಕಾರ ಬರಬೇಕು, ನಿಮ್ಮ ಸಮಸ್ಯೆಗೆ ಸರ್ಕಾರ ಬರಬೇಕು. ಏನಪ್ಪ ನಿನ್ ಸಮಸ್ಯೆ ಅಂತ ಕೇಳಿಕೆ ಸರ್ಕಾರ ಬರಬೇಕು ವಿನ ಸರ್ಕಾರದ ಬಾಗಿಲಿಗೆ ನೀವು ಹೋಗ್ಬಾರ್ದು. ಯಾಕೆಂದ್ರೆ ಈ ಭೂಮಿ ತಾಯಿಯ ನಿಜವಾದ ಚೊಚ್ಚಲ ಮಕ್ಕಳು ಅಂದ್ರೆ ಅದು ನೀವು. ಹಾಗಾಗಿ ನಿಜವಾಗ್ಲೂ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ಆ ನಿಮ್ಮ ನೋವಿಗೆ ಒಂದಷ್ಟು ಮುಲಾಮನ್ನ ಹಚ್ಚಿ ನಿಮ್ಮ ಕನ್ಸನ್ನ ನನ್ಸ್ ಮಾಡೋವರೆಗೂ ನಿಮ್ ಜೊತೆ ನಮ್ಮ ರೈತ ಕಲ್ಯಾಣ ಇರುತ್ತೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಈ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ಹೇಳ್ತಾ ಇದ್ದೇನೆ. ತಾವು ಹಮ್ಮಿಕೊಂಡಿರ್ತಕ್ಕಂಥ ಒಂದು ನಿಗದಿಯನ್ನ ಇವಾಗ ಗಡುವುಗೊಳಿಸಿ ತಾವೆಲ್ಲರೂ ತಮ್ಮ ಮನೆಗಳಿಗೆ ತೆರಳಿ ನಿಮ್ಮ ಕಾಯಕದಲ್ಲಿ ಪಾಲ್ಗೊಳ್ಳಿ. ಕೇವಲ ಮಂಗಳವಾರದವ್ರಿಗೆ ಮಾತ್ರ ಅವ್ರಿಗೆ ಅವಕಾಶ ಕೊಡೋಣ. ಮಂಗಳವಾರ ಆಗ್ಲಿಲ್ವಾ, ಶಾಸಕರೊಂದಿಗೆ ನಿಮ್ಮ ಹಾಡಿಗೆ ನಾವು ಕೂಡ ಬರ್ತೇವೆ. ಜೊತೆಗೆ ಸ್ಥಳೀಯ ಈ ಜಿಲ್ಲಾ ಅಧಿಕಾರಿಗಳನ್ನು ಕೂಡ ನಿಮ್ಮ ಹಾಡಿಗಳಿಗೆ ಕರ್ಸ್ಕೊಂಡು ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ನಿಮ್ಮೊಂದಿಗೆ ಇದ್ದೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸುಮ್ಮನೆ ಇಲ್ಲಿ ಕುತ್ಕೊಂಡು ಮತ್ತೆ ಆ ಇನ್ನೂ ಒಂದಷ್ಟು ಸಮಯವನ್ನ ವ್ಯರ್ಥ ಮಾಡೋದು ಬೇಡ ಅಂತ ಹೇಳಿ ನಾನು ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ನಾನು ಹೇಳಿದ್ದೀನಿ ಶಿವ ಅವ್ರಿಗೆ, ಅಣ್ಣವ್ರಿಗೆ, ನಾಳೆನೇ ಕರ್ಸಿ ನಾವೇ ನಿಮ್ಮ ಹಾಡಿಗೆ ಬರ್ತೇವೆ. ನಿಮ್ಮೊತ್ತಿಗೆ ಇನ್ನೊಂದಷ್ಟು ಬಲ ತುಂಬಬೇಕಾ ಯಾಕೆ ಕರ್ಸ್ಕೊಂಡು ಒಟ್ಟಾರೆ ಈ ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ನಿಮ್ಮೊಂದಿಗೆ ಇರ್ತೇವೆ. ಸರ್ಕಾರದ ಪ್ರತಿನಿಧಿಗಳನ್ನ ನಿಮ್ಮ ಹಾಡಿಗೆ ಕರೆಸಿ ನಿಮ್ ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಶಾಶ್ವತ ಪರಿಹಾರನ ಕೊಡ್ಸೋಣ. ದಯಮಾಡಿ ನಮ್ಮ ಒಂದಷ್ಟು ಮನವಿಯನ್ನ ನೀವು ಕೂಡ ಸ್ವೀಕರಿಸ್ತೀರಾ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಮಹೇಶ್ ಅವ್ರು ಬೆಳಗ್ಗೆ ಹತ್ತು ಗಂಟೆ, ರಮೇಶ್ ಅವ್ರು ನನ್ಗೆ ಹತ್ತು ಗಂಟೆ ಕರೆ ಮಾಡಿದ್ರು. ಕಾಲ್ ಮಾಡಿದ ಕೂಡಲೇ ನಾವೆಲ್ಲೋ ಇದ್ದವರು, ಯಾಕೆಂದ್ರೆ ನಿಮ್ಮ ಮೇಲೆ ಇರ್ತಕ್ಕಂಥ ಅಪಾರ ಪ್ರೀತಿ ವಿಶ್ವಾಸ, ಯಾಕೆಂದ್ರೆ ಎಲ್ಲೋ ಒಂದ್ಸರಿ ಈ ಹೆದ್ದಾರಿಯಲ್ಲಿ ಸಾಗ್ಬೇಕಾದ್ರೆ ನಿಮ್ಮ ಒಂದಷ್ಟು ಆ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ನಿಮ್ಮ ಜೀವನದ ಕ್ರಮಗಳನ್ನ ನೋಡಿ ನಾವಾಗಿದ್ ನಾವೇ ಹೆಮ್ಮೆ ಪಟ್ಕೊಂಡಿದ್ವಿ. ಇವತ್ ನಿಜಕ್ಕೂ ನನ್ ಸೌಭಾಗ್ಯ ಅನ್ಸುತ್ತೆ, ಎಲ್ಲೋ ಒಂದಿನ ನಾವು ಓಡಾಡ್ದಂತ ವ್ಯಕ್ತಿಗಳನ್ನ ಬಹಳ ಹತ್ರದಿಂದ ನೋಡುವಂತ ಒಂದು ಸಂದರ್ಭ ಇವತ್ತು ನನ್ಗೂ ಕೂಡ ಬಂದಿದೆ. ಇದು ನಿಜಕ್ಕೂ ನನ್ ಸೌಭಾಗ್ಯ ಅಂತ ಭಾವಿಸ್ಕೊಂತೀನಿ. ನಿಮ್ ಕಷ್ಟದಲ್ಲಿ ನಾವಿದ್ದೇವೆ ಅಂತ ಹೇಳ್ತಾ, ತಾವು ಏನು ನಿರ್ದಿಷ್ಟವಾದಂತ ಒಂದು ಮುಷ್ಕರವನ್ನ ಹಮ್ಮಿಕೊಂಡಿದ್ರಿ, ಅದನ್ನ ಹೃದಯದಿಂದ ಪ್ರೀತಿಯಿಂದ ಅದನ್ನ ರದ್ದು ಮಾಡಿ ತಾವೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ನಿರ್ಗಮಿಸಿ ಎರಡು ಮೂರು ದಿನಗಳ ಕಾಲ ಗಡುವನ್ನ ನಾವು ನೋಡೋಣ. ತದನಂತರ ನಾವು ನೀವೆಲ್ಲರೂ ಸೇರಿ ಕಾನೂನಾತ್ಮಕವಾಗಿ ವಿಶೇಷವಾದಂತ ಒಂದು ಹೋರಾಟವನ್ನ ಹೇಗೆ ರಚನೆ ಮಾಡಬೇಕು ಅನ್ನೋ ಒಂದಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಚರ್ಚೆ ಮಾಡಿ ಮುಂದೆ ಏನ್ ಕ್ರಮ ಕೈ ತಗೋಬೇಕು ಅನ್ನೋದನ್ನ ನಾವೆಲ್ಲರೂ ಸೇರಿ ತಗೋಣ.